ವಿಮಾನ ಸಭಾಧ್ಯಕ್ಷ ಉತ್ತರ ಒದಿಸಿದ್ರೆ ಉತ್ತರ ಸರಿಯಾಗಿದೆ ಆದರೆ ನನ್ನ ಇನ್ನೊಂದು ತಾಲೂಕಲ್ಲಿ ಕೆಲವರು ತಾಲೂಕಲ್ಲಿ ಒಂದು ಭವನ ಇದೆ ಅದನ್ನು ಬೇಗ ಮಾಡ್ಕೊಡಬೇಕಾಗಿ ನನ್ನ ವಿನಂತಿ ಮಾಡ್ಕೊಳ್ಳೋ ಪರಿಶೀಲನೆ ಮಾಡಿ ಮಾಡಿಕೊಡ್ತೀವಿ ಸುರೇಶ್ ಬಾಬು ಸಿಬಿ ಸನ್ಮಾನ್ಯ ಅಧ್ಯಕ್ಷೆ ನಾನೂರ ಮೂವತ್ತನೇ ಪ್ರಶ್ನೆ ಅಬಕಾರಿ ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾನೆ ಸನ್ಮಾನ್ಯ ಅಧ್ಯಕ್ಷೆ ಈಗಾಗಲೇ ಸರ್ಕಾರ ಒಂದು ಕಡೆ ಹೆಣ್ಮಕ್ಳು ಪರ ನಾವಿದ್ದೇವೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನ ಎರಡು ಸಾವಿರ ರೂಪಾಯಿನ ಅವ್ರಿಗೆ ಬಾಗಿಲ ಗೃಹಲಕ್ಷ್ಮೀಲಿ ಕೊಡ್ತಕ್ಕಂಥ ಕೆಲಸ ಇದೆಲ್ಲ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆ ಕಣ್ಣೀರು ಬರೋ ಅಂಥ ಕೆಲಸನೂ ಕೂಡ ಸರ್ಕಾರವೇ ಇದೆ ಒಂದು ಕಡೆ ಕೊಡೋದು ಒಂದು ಕಡೆ ಕಿತ್ಕೊಳ್ಳೋ ರೀತಿಯಲ್ಲಿ ಒಂದು ಕಡೆ ಏನಾಗಿತ್ತು ಹೆಣ್ಮಕ್ಳಿಗೆ ಗಂಡಂದಿರು ಕುಡಿತಾ ಅವರೆಲ್ಲ ಹಾಳಾಗಿ ಅವ್ರ ಜೀವನ ಅವ್ರ ಲಿವರ್ ಕಳ್ಕೊಂಡಂಥದ್ದಾಗಿದೆ ಈಗ ಚಿಕ್ಕ ಮಕ್ಕಳಿಂದ ಹಿಡ್ದು ಎಲ್ಲರೂ ಕೂಡ ಇವತ್ತು ಎಣ್ಣೆ ಕುಡಿತಕ್ಕೆ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ ನಾವು ನೋಡಿದಾಗ ಇದಕ್ಕೆ ಕಡಿವಾಣ ಆಗದೆ ಇಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಗಳಲ್ಲೆಲ್ಲ ಕೂಡ ಇವತ್ತು ಇದು ಎಣ್ಣೆ ಸಿಗ್ತಾ ಇರ್ತಕ್ಕಂಥದ್ದು ನಾನು ನೋಡಿದಾಗ ಅದಕ್ಕೆ ದಯಮಾಡಿ ಕಡುವಾಣ ಹಾಕೋದ್ರ ಬಗ್ಗೆ ಚಿಂತನೆ ಏನಾದರೂ ಕೂಡ ಸರ್ಕಾರಕ್ಕಿದೆಯಾ ಅಂತ ಅಬ್ಕಾರಿ ಸಚಿವರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ ಸಭಾಧ್ಯಕ್ಷರೇ ನಾವು ಹೇಳಿ ಹೇಳಿ ಮನ ಸಭಾಧ್ಯಕ್ಷರೇ ಇವರು ಸಣ್ಣ ಕಿರಾಣಿ ಅತಿ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವ್ಯಾವತೆ ಮದ್ಯ ಮಾರಾಟ ಮಾಡುತ್ತಿರೋ ಬಗ್ಗೆ ಸರ್ಕಾರಕ್ಕೆ ಮನೆಗೆ ಬಂದಿದೆ ಬಂದಿರುತ್ತದೆ ಅಂತಾರೆ ಇದು ಸಾಮಾನ್ಯವಾಗಿ ನೋಡ್ಕೊಂಡು ಬಂದಿದ್ದೀನಿ ಎಲ್ಲ ಸದನದಲ್ಲಿ ಇದೊಂದು ಚರ್ಚೆ ಆಗಿದೆ ನಂದು ಸರ್ಕಾರಕ್ಕೆ ವಿಶೇಷ ಹಣಕಾಸು ಸಚಿವರಿಗೆ ನನ್ನೊಂದು ಸಜೆಷನ್ ವೈ ನಾಟ್ ಗೋರ್ಮೆಂಟ್ ಥಿಂಕ್ ಆಫ್ ಇನ್ ದಿಸ್ ಲಿಕರ್ ಥ್ರೂ ಸ್ವಿಗ್ಗಿ ಝೊಮ್ಯಾಟೊ ಮನೆ ಬಾಗಿಲಿಗೆ ಸರಬರಾಜು ಮಾಡಿ ಯಾಕೆ ಸಣ್ಣ ಸಣ್ಣ ಕಿರಾಣಿ ಕಿರಾಣೆ ನಿಮ್ಮ ಇನ್ಕಮು ಜಾಸ್ತಿ ಆಗುತ್ತೆ ಆ ಜನ ಅಲ್ಲಿ ಹೋಗ್ ಓಡ ಮನೆ ಬಾಗಿಲಿಗೆ ನಾವು ಸರಬರಾಜ್ ಮಾಡ್ತೀವಿ ಟೊಮ್ಯಾಟೋ ಸ್ವಿಗ್ಗಿ ಗಿಗ್ ಸಭಾಧ್ಯಕ್ಷರೇ ಚಿಕ್ಕನಾಯಕ್ಕನಹಳ್ಳಿಯಲ್ಲಿ ನಾವು ಈಗ ಆಲ್ರೆಡಿ ಏಳ್ನೂರ ಎಪ್ಪತ್ತೊಂದು ಕಡೆ ನಾವು ರೇಡ್ ಮಾಡಿದೀವಿ ಮೂರು ವರ್ಷಗಳಲ್ಲಿ ಐವತ್ತೊಂದು ತರ್ಟಿ ಟು ತರ್ಟಿ ಫೋರಲ್ಲಿ ನಾವು ಕೇಸ್ ಹಾಕಿದ್ದೀವಿ ಹದಿನೈದು ಈ ಪ್ರಕಾರ ಫೋರ್ ಪಾರ್ಟಿ ಎಕ್ತೀವಿ ಹೀಗೆ ಆವಾಗ ಆವಾಗ ನಾವು ರೇಟ್ ಮಾಡ್ತಕ್ಕಂಥದ್ದು ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾನೆ ಇದ್ದೀವಿ ಅಲ್ಪ ಸ್ವಲ್ಪ ಈ ಪ್ರಮಾಣದಲ್ಲಿ ನಡೀತಿದೆ ಇನ್ನೂ ಕಠಿಣವಾಗಿ ಅದನ್ನು ನಡೆದುಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಇಲ್ಲ ಅಲ್ಪ ಸ್ವಲ್ಪ ಅಲ್ಲ ಸನ್ಮಾನ್ಯದ ಅಬ್ಕಾರಿ ಸಚಿವರೇ ಏನಾಗಿದೆ ನೀವು ಟಾರ್ಗೆಟ್ ಫಿಕ್ಸ್ ಮಾಡಿದಿರಂತೆ ಹೌದಾ ಅಬ್ಕಾರಿ ಇಲಾಖೆ ಇಷ್ಟು ಮಾರಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಮಾಡಿದ್ದೀರಿ ಅಂತ ಅಲ್ಲಿ ಹೇಳ್ತಾರೆ ಇಷ್ಟುಲಿ ಇಷ್ಟನ್ನು ನೀವು ನೀವು ಅಲ್ಲಿ ಒಂದೊಂದು ತಾಲೂಕಲ್ಲಿ ಇಷ್ಟು ಟಾರ್ಗೆಟ್ ಮಾಡಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡ್ಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಹೀಗಾಗಿ ಹಳ್ಳಹಳ್ಳಿಲು ಮಾರ್ತಾ ಇದಾರೆ ಈಗಿನ ಏನೋ ಎಸ್ ಎಲ್ ಸಿ ಮಕ್ಳವರ್ಗು ಕೂಡ ಕಾಲೇಜ್ ಫೀಲ್ಡ್ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಕುತ್ಕೊಂಡು ಕುಡಿತಾ ಇರೋದು ನಾವ್ ನೋಡಿದ್ರೆ ಏನಾರು ಒಂದು ತೀರ್ಮಾನ ಇರುವುದಿಲ್ಲ

ಕೊಟ್ಟಿದ್ದೀವಿ ಅಂತ ಹೇಳಿ ಈ ಸರಿ ಇವರು ಅಬ್ಕಾರಿ ಇಲಾಖೆಯ ಇನ್ಕಮ್ ಜಾಸ್ತಿ ಮಾಡುವಂತ ಟಾರ್ಗೆಟ್ ಕೊಟ್ಟಿದ್ದಾರೆ ನಲವತ್ ಸಾವಿರ ಕೋಟಿ ಆಗ್ಬೇಕು ಅಂತ ಹೇಳಿದ್ದಾರೆ ಟಾರ್ಗೆಟ್ ಕೊಟ್ಟಿಲ್ಲ ಅಂತಂದ್ರೆ ಸಾವಿರ ಕೋಟಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ ಹೇಳ್ತಾ ಇದ್ದಾರೆ ಇದು ರೈಡ್ ಮಾಡೋದು ನಮ್ಕಾವಸ್ಥೆ

ಯಾರಿಗೆ ಟಾರ್ಗೆಟ್ ತ ಸ್ವಾಮಿ ಒಂದು ಗುಜರಾತ್ ಬಂದ್ ಹೈ ಬೌತ್ ಮಿಲ್ ಕಿರಾಣಿ ಅಂಗಡಿಯಲ್ಲಿ ಎಲ್ಲಾ ಕಡೆ ಇದು ನಡೀತಿರ್ತೈತಿ ನಾವು ರೇಡ್ ಮಾಡ್ತಾ ಇದೀವಿ ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್ ಏಟಿನ್ ಕನ್ನಡ ಈಗ ಆಪ್ ನಲ್ಲೂ ಲಭ್ಯ ಇದೆ ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ